ಯವ್ವ ರಗಡಾತ ಯವ್ವ, ಕೆಲಸ ಎಷ್ಟು ಮಾಡಿದ್ರೂ ಬಗೆಹರಾಗಲ್ಲ ನನ್ನ ಕೆಲಸ. ಹಾಯ್ ಫ್ರೆಂಡ್ಸ್, ಇದು ಕಾಳಮ್ಮ, ಹನುಮಮ್ಮ, ಶಾಂತಮ್ಮ ಬಂಗಾರಕ್ಕೆ ಜಗಳಾಡಿದ್ರಲ್ಲ, ಅದ್ರದ್ದು ಇದು ಪಾರ್ಟ್ 2 ವಿಡಿಯೋ. ಉಶ್, ಸ್ವಲ್ಪ ಕುಂದಿರ್ತನ ಯವ್ವ. ಈ ಶಾಂತವ್ವ ಹನುಮವ್ವ ಇಬ್ಬರು ಜಗಳಾಡಿ 3 ದಿನ ಆಯ್ತು, ಒಂದೀಟನ ಬಂದಿಲ್ಲ ನೋಡು ಮನೆ ಕಡೆಗೆ. ಇವ್ರ ಜಗಳದಾಗ ಅದೇನಂತಾರಲ್ಲ ಲೆಕ್ಕ ಆಗೋತಿ. ನಾನಾರ ಏನು ಮಾಡಿದ್ದೆನ ಇವ್ರಿಗೆ? ನನ್ನ ಮಂತ್ಯಾಗ ಬರ್ಲಾರ್ದಂಗೆ ಇಬ್ಬರು ಅವ್ರವ್ರ ಮನೆಗೆ ಹೊಕ್ಕಂದಾರ. ಎಷ್ಟು ದಿನ ಹೊಕ್ಕಂತಾರ ನೋಡ್ತೀನಿ. ಏನೋ ಗಂಡ ಹೆಂಡತಿ ಜಗಳದಾಗ ಕೂಸು ಬಡವೈತೆ ಅಂತಾರಲ್ಲ, ಆ ಲೆಕ್ಕ ಆಗೋತ್ ನನಗೆ. ನನ್ನ ಗಂಡಗೆ ಅಂಜಿಕೆನಾಗಲ್ಲ, ಇವ್ರಿಗೆ ಅಂಜಿಕೆನಾದ್ರು ಬಂದೈತೆ ನನಗೆ. ಎಂಥ ಶಾಂತವ ಹನುಮವಾಗಿದ್ದಾರೆ ಇವು. ಅಲ್ಲ, ನಾನಾರ ಹೋಗ್ಲೇನ ಅವ್ರ ಮಂತ್ಯಕ್ಕೆ? ಮನ್ಸ ಬರೋಲ್ತಾಗೈತಿ. ಎಷ್ಟು ದಿನ ನನ್ನ ಮನೆಗೆ ಬರ್ಲಾರ್ದಂಗೆ ಇರ್ತಾರೆ ನೋಡ್ತೀನಿ ನಾನಾರ. ಹಾಂ, ತಾಯಿಬ್ಬರು ಜಗಳ ಆಡ್ಕೊಂಡು ನನ್ನ ಮನೆಗೆ ಬರೋಳ್ರು ನೋಡಿ ಇವ್ರಿಬ್ರು ಅಗಣ್ಯಾರ. ಕಾಳಮ್ಮಕ್ಕ, ಕಾಳಮ್ಮಕ್ಕ. ಅಯ್ಯ ಶಾಂತ ಬಂದ್ಲೆ ಯವ್ವ, ಹೆಂಗಾರ ಆಗ್ಲಿ. ಈ ಟೈಮ್ನಾಗ ಹನುಮ ಬರ್ದಿದ್ರು ಸಾಕಾಗೈತಿ. ಏ ಕಾಳಮ್ಮಕ್ಕ. ಅಯ್ಯ ಶಾಂತವ್ವ, ಬಂದೆ ಬಾ. ಈಟ ತಿಂತ ನಿನ್ನೆ ನೆನ್ಸಿಂತಿದ್ನ ಕೊಡಿ ನಾನು. 3 ದಿನ ಆಯ್ತಲ್ಲ ಕೊಡಿ ಮನೆ ಕಡೆ ಬರ್ಲಾರ್ದ. ಇಬ್ಬರು ಸೆಟ್ಗಂದು ನನ್ನ ಮನೆ ಏನ ಮಾಡಿತ್ತವ ನಿಮಗೆ? ಬಾ ಕುಂತ ಬಾ. ಇಲ್ಲ ಅಕ್ಕ, ಮದುವೆಗೆ ಹೋಗಿದ್ನಲ್ಲ ನಾನು 2 ದಿವಸ, ಇವಾಗ ಬಂದೆ ಅಕ್ಕ. ಒಂದು ಸ್ವಲ್ಪ ಅಡ್ಡಾಗಿ ಬಂದೆ, ತಲೆ ನೋಯ್ಕತ್ತಿತ್ತು, ಚಹಾ ಕುಡಿಬೇಕು. ಕಡಿಪಟ್ನಿಲ್ಲ ನಮ್ಮ ಮನ್ಯಾಗ, ಇವು ಕಡಿಪಟ್ನ ಕೊಡ ಒಂದು ಸ್ವಲ್ಪ. ಮೊನ್ನೆ ಬಂಗಾರ ಕೇಳ್ಯಾರ ದರ್ಶನ ಆಕಿ, ಮತ್ತೆ ಕಡಿಪಟ್ನ ಕೇಳಕ್ಕೆ ಬಂದಳು ನೋಡು. ಹಾಂ, ಅದಕ್ಕೆ ಅಂತ ಈಕಿಗೆ ಹನುಮವ್ವ ಸರಿಯಾಗಿ ಹೇಳ್ತಾಳ. ಇಲ್ಲ ಅಕ್ಕ, ಓದ್ನಿ, ಹಾಲು ತಂದಿದ್ನಲ್ಲ, ಬೆಕ್ಕು ಕುಡ್ಕೊಂಡು ಹೋಗಂಗೈತವ, ಅದಕ್ಕೆ ಓದ್ನಿ, ಕಡಿಪಟ್ನ ಕೊಡು. ಕೊಡ್ತೀನಿ ಬಾರೇ ಯವ್ವ, ನಿನಗಿಲ್ಲ ಅಂತ ನಾನು ಕುಂತ್ಕೊಂಡಿಟ್ಟು, ಇಲ್ಲಾಂದ್ರೆ ನಾನೇ ಚಹಾ ಮಾಡ್ಲಾ? ಬೇಡ ಅಕ್ಕ, ನನಗೆ ಚಹಾ ಬೇಡ, ನಾನು ಓದ್ನಿ, ಹಾಲು ತಂದಿಟ್ಟೀನಿ, ನಾನು ಹೋಗಿ ಅಲ್ಲೇ ಚಹಾ ಕುಡಿತೀನಿ. ಹ್ಞೂ, ಕಡಿಪಟ್ನ ಕೊಡು. ಯಾವ ಹುಡ್ರಿದ್ರ ಅಂಗಡಿ ಕಳಿಸ್ಬೇಕನ್ನೇ, ಯಾವ ಹುಡ್ರಿಲ್ಲ. ಇರ್ಲ ಬಾ, ನೀನೇನು ಬಂಗಾರ ಬೆಳ್ಳಿ ಕೇಳಿಲ್ಲ, ಕಡಿಪಟ್ನ ಕೇಳಿದಿ, ಕೊಡ್ತೀನಿ ಬಾ. ಯವ್ವ, ಬಂಗಾರ ಸುದ್ದಿನೇ ಎತ್ತಬೇಡವ ಯವ್ವ. ಮೊನ್ನೆ ದಿವಸ ಬಂಗಾರ ಸಲಾಗ ಹನುಮವ್ವಕ್ಕ ಹೆಂಗೆ ಮಾತಾಡಲ್ಲ, ನನಗಂತ್ರ ಬೇಸರ ಬಂದ್ಬಿಟ್ಟಿತ್ತವ ಯವ್ವ. ಯಾಕಾರ ಕೇಳಿದ್ನೇನೋ ನಾನು ಬಂಗಾರ ನಂಗಾಗಿತ್ತು. ಎಲ್ಲ ನೀನ ಆಕೆ ಹಂಗೆ ಮಾತಾಡ್ಯಾಳ, ಇದ್ರೆ ಕೊಡ್ತೈತೆ, ಇಲ್ಲ ಎಲ್ಲಿಂದ ತರಂದವ. ಅಂಥವಕ್ಕೆಲ್ಲ ಸೆಟ್ ಮಾಡ್ಕೊಂತಾರನ ಹಿಂಗೆ ಬಗ್ಲ ಮನೆಯವ್ರು ಹಂಗೆಲ್ಲ ಸೆಟ್ ಮಾಡ್ಕೋಬಾರ್ದು. ಬಾ. ಯಾಕ ಹನುಮಕ್ಕ ಬಂದಿಲ್ಲ ನಿಮ್ಮ ಮನೆ ಕಡೆಗೆ? ನೀ ಇಬ್ರು ಜಗಳಾಡಿ ಹೋದ್ರವ ಅವತ್ತ ಅವತ್ತ ಇಬ್ರು ಹೋದಾರ, ತಿರುಗಿ ನನ್ನ ಮನೆ ಕಡೆಗೆ ಯಾರು ಬಂದಿಲ್ಲ ಯವ್ವ. ನಾನೇನು ಮಾಡಿದ್ನಲ್ಲೇ ಕೊಡಿಸಿ ಅಂತವ, ನಮ್ಮ ಮನೆಗೆ ಬರೋದು ಬಿಟ್ಟಿರಲ್ಲ.
ಇಲ್ಲ ಅಕ್ಕ, ಹನುಮಕ್ಕ ಹಂಗೆ ಮಾತಾಡಲ್ಲಲ್ಲ, ಅದಕ್ಕೆ ನನಗೆ ಬೇಜಾರಾಯ್ತವ ಯವ್ವ. ಮುಖ ತೋರ್ಸಂಗಾಗಲ್ಲ. ನಾನೊಂದೆರಡು ಅಡುಗೆ ಮಾಡ್ಸ್ಕೊಂಡಿದ್ರೆ ನಾನು ಯಾರನ್ನ ಕೇಳೋ ಪರಿಸ್ಥಿತಿನ ಬರ್ತಿದ್ದಿಲ್ಲ. ಏನ ಇವತ್ತು ನನ್ನ ತಕ್ಕದ್ದವಂತ ಕೇಳ್ದೆ, ನನ್ನ ತಕ್ಕಿಲ್ಲ. ಅದಕ್ಕೆ ಏನೋ ಒಂದು ಸ್ವಲ್ಪ ಆಕಿನೂ ಏನೋ ದುಡಿಕ್ ಮಾತಾಡಲ್ಲ, ನೀನು ಹಂಗೆ ಹೋದೆ ಅಂತಕ್ಕೆಲ್ಲ ಇದು ಮಾಡ್ತಾರ ಅಲ್ಲ ಶಾಂತವ. ಗೊತ್ತಿದ್ದಕ್ಕೆ ನೀ ತಿಳಿದಂತಕ್ಕೆ ಓದ್ದಕ್ಕೆದಿದವ, ನಮಗೆ ಹೇಳ್ಬೇಕವ. ನೀನು ಓದ್ಲಾರ್ದಕ್ಕೆ ಓದ್ಲಾರ್ದವ್ರಿಗೆ ಹೇಳ್ಬೇಕು. ನೀನು ಓದ್ದಕ್ಕಾಗಿ ತಿಳಿದಕ್ಕಾಗಿ ಹಿಂಗೆ ಮಾಡ್ತಲ್ಲ ಶಾಂತವ ನೀನು. ಇಲ್ಲಿ ಬಿಡಕ್ಕ, ನಾನು ಕೇಳಿ ತಪ್ಪು ಮಾಡಿದ್ನೆ. ನನಗೆ ಹೆಂಗೆ ಗೊತ್ತಿತ್ತಕ್ಕ ನೀವು ಒತ್ತಿಟ್ಟಿರ ಅಂತ? ನಾನು ಕೇಳಿದ್ನೆ, ಆಕೆ ಹನುಮಕ್ಕ ಹಂಗೆ ಮಾತಾಡಲು, ನನಗೂ ಬೇಜಾರಾಯ್ತೆ, ಅದಕ್ಕೆ ಹೋದ್ನಕ್ಕ. ನೀನು ಬೇಸರ ಮಾಡ್ಕೋಬೇಡಕ್ಕ ನೀನು. ಹಾಂ, ನಾವು ಹಂಗೆ ಹೋಗೋದ ಎಲ್ಲರೂ. ಇಲ್ಲಿ ಬಿಡು. ಹನುಮಕ್ಕ ಬಂದಿಲ್ಲ ನಮ್ಮ ಮನೆ ಕಡೆಗೆ? ಯಾಕೆ ಆಕಿ ಎದ್ದು ಬಿದ್ದು ನಿನ್ನ ಮನೆ ಕಡೆ ತಕ ಇರ್ತಿದ್ಲ, ನಿನ್ನ ಮನೆಗೆ ಬರ್ತಿದ್ಲ, ಎಲ್ಲ ಮಾಡ್ತಿದ್ಲ. ಯಾಕೆ ಯಾಕೆ ಬಂದಿಲ್ಲ? ಯವ್ವ, ನೀವಿಬ್ರು ಜಗಳ ಹೋದಾಗ್ಲಿಂದ ಆಕೆ ಬಂದಿಲ್ಲ, ನೀನು ಬಂದಿಲ್ಲ. ನೀನು ಮದುವೆಗೆ ಹೋಗಿ ಬಂದಿದ್ದಿ. ಈಗ ಆಕೆ ಯಾವಾಗ ಬರ್ತಾಳನ್ನು ಗೊತ್ತಿಲ್ಲ. ನಾನು ಹೋಗಿ ಬರ್ತೀನಿ ಆಕೆ ಮನೆ ತಕ. ತಡಿ, ಕಡಿಪಟ್ನ ತರ್ತೀನಿ ತಡಿ. ಕುಂತಗರ ಶಾಂತವ, ಬರ್ತೀನಿ. ಇಲ್ಲ ಅಕ್ಕ, ಕಡಿಪಟ್ನ ತಾಂಬ ಓದ್ನೆ. ಹಾಲು ಕುಡಿಯಂಗೈತೆ, ಕಿಟಕಿ ತೆಗೆದಿಟ್ಟಿನಿ, ಬೆಕ್ಕು ಬಂದ್ಬಿಡ್ತದ. ಬಂದ್ ತಡವ. ಹನುಮಕ್ಕ ಮನೆ ಕಡೆಗೆ ಬಂದಿಲ್ಲ ಅಂತ ಇಬ್ಬರು ಕೂಡಿ ಏನೇನು ಮಾತಾಡ್ಕೊಂಡಾರ ಏನಿಲ್ಲ. ಈ ಮನೆ ಕಡೆಗೆ ಬಂದಿಲ್ಲ ಅಂತ ಹೇಳ್ತಾಳ. ಎಲ್ಲರೂ ಅಷ್ಟೇ. ಈಕೆ ಮಕ್ಕೇನು ನಿಧಾನ ನಂದು ಮಾತಾಡ್ಕೊಂತಾಳ, ಆಕೆದು ಮಾತಾಡ್ಕೊಂತಾಳ, ಎಲ್ಲಾರ್ದು ಮಾತಾಡ್ಕೊಂತಾಳ. ತಗ. ಅಲ್ಲ, ಹನುಮಕ್ಕನ ಮಂತಕ್ಕೆ ನೀನಾರು ಹೋಗ್ಬೇಕಿಲ್ಲ ಕಾಳಮ್ಮಕ್ಕ. ಇಲ್ಲಿ ಬಿಡು, ಬರ್ತಾ ಬಿಡು, ಅದಕ್ಕೆ ಸುಮ್ಮನೆಗೆ ನಾನು. ಸರಿ ತಗಕ್ಕ, ಬಾ ಚಾ ಕುಡಿಯಕಂತೆ ಮನೆಗೆ. ಇಲ್ಲವ ಯವ್ವ, ಈಗ ಉಂಡಿ ನಾನು. ಚಾ ಒಲ್ಲೆ, ಮತ್ತೆ ಇದಾತದ, ಗ್ಯಾಸ್ಟ್ರಿಕ್ ಆದಂಗೆ ಆಗ್ತದ. ಹೋಗು ನೀನು ಕುಡಿ ಹೋಗು. ಇಲ್ಲಾಂದ್ರೆ ಉಂಡು ಬಿಡು ಬಾರ ಶಾಂತವ. ಒಲ್ಲೆ ಅಕ್ಕ, ಅಲ್ಲೇ ಫಂಕ್ಷನ್ ಇತ್ತಲ್ಲ, ಅಲ್ಲೇ ಉಂಡು ಇದ್ನ ಬುತ್ತಿ ಕಡೆಗೆ ಬಂದಿದ್ನ ಒಂದು ಸ್ವಲ್ಪ ಲಡ್ಡು ಪಡ್ಡು ಅದೇ ಈ ತಿನ್ನ. ಒಲ್ಲೆ ಅಕ್ಕ, ತಂದ್ಕೊಡ್ಲ ನಿನಗೆ ಲಡ್ಡು? ಒಲ್ಲೆ ಯವ್ವ, ಬೇಡ. ನಮ್ಮ ಕುಡ್ಕಪ್ಪ ತಿನ್ನಗಲ ಬಿಡಲ್ಲ, ನನಗೆ ಸಿಹಿ ಅಂದ್ರೆ ಆಗಲ್ಲ, ಬೇಡ, ನೀನೇ ತಿನ್ನು. ಸರಿ ತಗ ಅಕ್ಕ, ನಾನು ಬರ್ತೀನಿ. ಸರಿ ತಗ, ಜಲ್ದಿ ಹೋಗ್ಬೇಕು, ಬೇರೆ ಐತೆ ಅಂತಿದ್ದೆ, ಬಾಗಿಲು ತೆರೆದು ಬಂದೀನಿ ಅಂತಿದ್ದೆ. ಓ, ಎಲ್ದು ಹೋಗಿ ಹಾಲು ಗೀಲು ಕುಡ್ದು ಹೋಗ್ಬಿಟ್ಟಿತ್ತು. ಅಲ್ಲ, ನಾನು ಇಲ್ಲೇ ಮಾಡ್ತಿದ್ನೆ, ಸಂಜೆಗೆ ಬರ್ತಿತ್ತು ನೋಡು. ಇಲ್ಲ ಕಾಳಮ್ಮಕ್ಕ, ಹೋದ್ನಿ, ಒಂದು ಸ್ವಲ್ಪ ಅದಾವ, ಮತ್ತೆ ಸಂಜೆಗೆ ಇಟ್ರೆ ಒಡೆದೋತಾವ, ಹೋದ್ನಿ. ಸರಿ ತಗೋ.
ಅಲ್ಲ, ಹನುಮಕ್ಕನ ಮಂತಕರ ಹೋಗಿ ಬರ್ಬೇಕೆಲ್ಲ ಕಾಳಮ್ಮಕ್ಕ. ಬರ್ತಾಳ, ನೋಡ್ತೀನಿ, ಇನ್ನೊಂದು ಸ್ವಲ್ಪ ತಡೆದು ಹೋಗ್ತೀನಿ. ಸರಿ ನಾ ಹಾಂ. ಯವ್ವ, ಇಬ್ಬರು ಜಗಳದಾಗ ಒಂದು ಜಗಳ ಅಂತ ಬಗೆಹರಿಸಿದ್ನವ ಯವ್ವ. ಇನ್ನ ಆಕಿ ಹನುಮವ್ವ ಹೆಂಗ ಏನ ನೋಡಮ್ಮ. ಈಗ ಏನಾರ ಮಾಡಿ ಹನುಮವ್ಗ ಹೆಂಗಾರ ಮಾಡಿ ಆಕಿಗೆ ಸ್ವಲ್ಪ ಬೆಣ್ಣೆ ಹಚ್ಬೇಕು. ಇಲ್ಲ ಅಂತಂದ್ರೆ ಈಗ 3 ದಿನ ಆಗೈತೆ, ಏನೋ 300 ದಿನ ಆದ್ರೂ ಅಕ್ಕಿ ಕಡಿಮೆ ಅಂತೂ ಮಾಡೋ ಮಗಳಲ್ಲ. ಒಂದು ವರ್ಷ ಬೇಕು ಅಕ್ಕಿ ಕಡಿಮೆ ಮಾಡಕ್ಕೆ. ಹೆಂಗಾರ ಮಾಡಿ ನಾನು ಹೋಗಿ ಬೆಣ್ಣೆ ಹಚ್ಚಿ ಮಾತಾಡ್ಸಿ ಬರ್ತೀನಿ. ಮನೆಗೆ ಅದಾಳ ಇಲ್ಲ ನೋಡ್ತೀನಿ ತಡಿ. ಹೋಗಿಂದ ಬಂದ್ರೆ ಆಯ್ತು.